Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಏನಪ್ಪಾ ಅಂತ ಹೇಳಿದ್ರೆ mobile ಸಡನ್ ಆಗಿ ನಾಪತ್ತೆ ಆಯಿತು, ಕಳೆದೋಯ್ತು, ಅಥವಾ ಬಸ್ಸಲ್ಲಿ ಹೋಗ್ತಿರುವಂಥ ಸಂದರ್ಭದಲ್ಲಿ ಯಾರೋ ಕದ್ದು ಬಿಟ್ಟಿದ್ದಾರೆ, ಹೇಗೆ ಅದನ್ನು ವಾಪಸ್ ರಿಟ್ರೈವ್ ಮಾಡೋದು, ಹಾಗೆ ಹೇಗೆ ಆ ಮೊಬೈಲನ್ನು ವಾಪಸ್ ಪಡೆದುಕೊಳ್ಳೋದು ಅನ್ನುವಂತಹ ಚಿಂತೆ ಎಲ್ಲರನ್ನ ಕಾಡ್ತಾ ಇರುತ್ತೆ. ಸೊ ಅದಕ್ಕಾಗಿ ಇದೀಗ ಸರ್ಕಾರವೇ ಒಂದು ಹೊಸ ವೆಬ್ಸೈಟನ್ನು ಬಿಡುಗಡೆ ಮಾಡಿ, ಸೊ ನೀವು ಸುಲಭವಾಗಿ ಅದರಲ್ಲಿ ನಿಮ್ಮ ಮೊಬೈಲನ್ನು ಬ್ಲಾಕ್ ಮಾಡ್ಬೋದು, ಜೊತೆಗೆ ನಂತರ ನಿಮ್ಮ mobile ಎಲ್ಲಿದೆ ಅನ್ನೋದನ್ನು ಪತ್ತೆ ಕೂಡ ಹಚ್ಚಬಹುದು. ಸೊ ಹಾಗಿದ್ರೆ ಯಾವುದದು ಆ್ಯಪ್, ಸೊ ಯಾವುದದು ವೆಬ್ಸೈಟ್ ಲಿಂಕ್ ಅನ್ನೋದನ್ನು ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳುವಂತಹ ಕೆಲಸವನ್ನು ಮಾಡ್ತೀನಿ. ಸೊ ಆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಸೊ ಅಲ್ಲಿ ಹೋಗಿ ನೀವು ಅದನ್ನು ಚೆಕ್ ಮಾಡ್ಕೊಳ್ಬೋದು. ಸೊ ಈಗ ಐಫೋನ್, ಆಂಡ್ರಾಯ್ಡ್ ಬೆಲೆ ಬಾಳುವಂತಹ ಮೊಬೈಲನ್ನು ಖರೀದಿಸ್ತೀರಿ, ಅದನ್ನು ಸಾಕಷ್ಟು ಜೋಪಾನ ಕೂಡ ಮಾಡ್ತಿರ್ತೀರಿ, ಆದರೂ ಕೂಡ ಕಳೆದು ಹೋಯಿತು ಅಂತ ಹೇಳಿದರೆ, ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಈ ಒಂದು ಪ್ರಕಟಣೆ ಏನಿದೆ, ಕಳೆದು ಹೋದ ಅಥವಾ ಕಳ್ಳತನವಾದ ಮೊಬೈಲ್ಗಳನ್ನು ಬ್ಲಾಕ್ ಮಾಡಲು ಸರ್ಕಾರ ರೂಪಿಸಿರುವ ವ್ಯವಸ್ಥೆ CEIR IMEI number ಮೂಲಕ mobile ಪತ್ತೆ ಮಾಡಲು ಈ ವ್ಯವಸ್ಥೆ ಅನುಕೂಲವಾಗಿದೆ. ಸೊ mobile ಕಳೆದು ಹೋದರೆ ಅಥವಾ ಕಳ್ಳತನವಾದರೆ ತಕ್ಷಣವೇ CEIR ವೆಬ್ಸೈಟ್ಗೆ ಭೇಟಿ ನೀಡಬೇಕು. mobile ವಿವರಗಳನ್ನು IMEI number ಹಾಗೂ OTP ಸಮೇತ ದಾಖಲಿಸಬಹುದು. ಜೊತೆಗೆ ಅದರ ನಂತರ ನೀವು ದಾಖಲಿಸಿದ ನಂತರ ರಶೀದಿ ಕೂಡ ಲಭ್ಯವಾಗುತ್ತೆ. ಹಾಗೆ ಈ ದೂರು ಸಲ್ಲಿಕೆ ನಂತರ ಸಂಬಂಧಪಟ್ಟ ಠಾಣೆಗೆ ಮಾಹಿತಿ ಹೋಗುತ್ತೆ. ತಕ್ಷಣವೇ ನೀವು ನಿಮ್ಮ ಮೊಬೈಲನ್ನು ಬ್ಲಾಕ್ ಮಾಡ್ಕೊಳ್ಬೋದು. ಸೊ ಹಾಗಿದ್ರೆ ಈ ವೆಬ್ಸೈಟ್ಗೆ ಲಾಗಿನ್ ಆಗ್ತಾ ಹೋಗೋದಾದ್ರೆ, ಸೊ ಮೊದಲು ನೀವು ಇಲ್ಲಿ ಕೊಟ್ಟಿರುವಂತಹ ವೆಬ್ಸೈಟ್ CEIR ಅಂತ ಹೇಳಿ ಟೈಪ್ ಮಾಡಿ. ಸೊ ಹೀಗೆ ಟೈಪ್ ಮಾಡಿದ ತಕ್ಷಣ ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು, block stolen or lost mobile ಅನ್ನುವಂಥ ಆಪ್ಷನ್ ಇಲ್ಲಿದೆ CEIR ಕೆಳಗಡೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ, request for blocking lost or stolen mobile ಅಂತ ಹೇಳಿ. ಸೊ ಇಲ್ಲಿ ಡಿವೈಸ್ ಇನ್ಫಾರ್ಮೇಷನ್ ಅನ್ನ ಫಸ್ಟ್ ಕೇಳಿರ್ತಾರೆ, ಅಂದರೆ ನಿಮ್ಮ mobile ಎಲ್ಲಿ ಖರೀದಿಸಿದ್ದು ಅಥವಾ mobile IMEI number 15 ಡಿಜಿಟ್ನ ನಂಬರ್ ಇರುತ್ತೆ. ಸೊ ಅದರ ಬಗ್ಗೆ ಡಿವೈಸ್ ಬ್ರ್ಯಾಂಡ್, ಡಿವೈಸ್ ಮಾಡೆಲ್ ಎಲ್ಲವೂ ಕೂಡ ಡಿಟೇಲ್ ಆಗಿ ನೀವು ಸೊ ಇಲ್ಲಿ mobile ನಂಬರ್ ನಂತರ IMEI, device brand, device model, mobile number 2 ಅಂದರೆ ಎರಡು ನಂಬರ್ಗಳನ್ನು ಏನಾದರೂ ನೀವು ಎರಡು ಸಿಮ್ಮನ್ನು ಖರೀದಿಸಿ ಮೊಬೈಲನ್ನು ಯೂಸ್ ಮಾಡ್ತಾ ಇದ್ರೆ ಸೊ ಆ ನಂಬರನ್ನು ಕೂಡ ಇಲ್ಲಿ ನಮೂದಿಸಬೇಕು. So IMEI to upload invoice. So ಏನು ನೀವು mobile ಖರೀದಿಸುವಂಥ ಸಂದರ್ಭದಲ್ಲಿ ಏನು ಇನ್ವಾಯ್ಸ್ ಇರುತ್ತೆ ಅದನ್ನು ಇಲ್ಲಿ ಚೂಸ್ ಫೈಲ್ ಅಂತ ಹೇಳಿ ಇಲ್ಲಿ ಇರುತ್ತೆ. ಸೊ ಇದ್ರ ಮೇಲೆ ಆ ಸೈಜನ್ನು ಏನಿದೆ ಅದನ್ನು ನೋಡಿಕೊಂಡು ನೀವು ಅದನ್ನು ಅಪ್ಲೋಡ್ ಮಾಡಬೇಕು. ಸೊ ಲಾಸ್ಟ್ ಇನ್ಫಾರ್ಮೇಷನ್ ಎಲ್ಲಿ ಕಳೆದು ಹೋಯಿತು ಅನ್ನುವ ಮಾಹಿತಿಯನ್ನು ಕೂಡ ನೀವು ಕೊಡಬೇಕಾಗತ್ತೆ. ಲಾಸ್ಟ್ ಪ್ಲೇಸ್, ಸ್ಟೇಟ್ ಮತ್ತು ಇಲ್ಲಿ ಎಲ್ಲಿ ಯಾವ ರಾಜ್ಯದಲ್ಲಿ ಕಳೆದು ಹೋಯಿತು, ಹಾಗೆಯೇ ಪೊಲೀಸ್ ಸ್ಟೇಷನ್ ಎಲ್ಲಿ ನೀವು ದೂರನ್ನು ದಾಖಲಿಸಿದ್ದೀರಿ ಅಲ್ಲಿ, ಲಾಸ್ಟ್ ಡೇಟ್ ಯಾವತ್ತು ಕಳೆದು ಹೋಯಿತು ಅನ್ನೋದು, ಮತ್ತು ಅದಕ್ಕೂ ಕೂಡ ಯಾವ ಜಿಲ್ಲೆ ಅಂತ ಹೇಳಿ, ಪೊಲೀಸ್ ಕಂಪ್ಲೇಂಟ್ ನಂಬರ್, ನೀವೇನು ಕಂಪ್ಲೇಂಟನ್ನು ದಾಖಲಿಸಿರ್ತೀರಿ ಆ ನಂಬರನ್ನು ಕೂಡ ಹಾಕಿ. ಸೊ ನೀವು ಈ ರೀತಿಯಾಗಿ mobile owner personal information, mobile ಮಾಲೀಕರ ಮಾಹಿತಿ ಅಂದರೆ ನಿಮ್ಮ ಮಾಹಿತಿಯನ್ನು ಕೂಡ ಕೇಳತ್ತೆ ಇಲ್ಲಿ. So owner name, identity, address, upload identity, identity number, email ID, ಈ ಕ್ಯಾಪ್ಚಾ ಏನು ಕೊಟ್ಟಿರ್ತಾರೆ ಇದನ್ನು ಹಾಗೇನೆ ರೀಟೈಪ್ ಮಾಡಿ ಗೆಟ್ OTP ಅಂತ ಹೇಳಿ ಬರುತ್ತೆ. ಸೊ ತದನಂತರದಲ್ಲಿ mobile number for OTP, ಯಾವ ಅಂದರೆ ನಿಮಗೆ ಯಾವ mobile ನಂಬರ್ಗೆ OTP ಬರಬೇಕು, ಯಾಕಂತ ಹೇಳಿದ್ರೆ ನಿಮ್ಮ mobile ಕಳೆದೋಗಿದ್ರೆ ಬೇರೆ ನಂಬರಿಂದ ನೀವು ಯೂಸ್ ಮಾಡ್ತಾ ಇರ್ತೀರಿ. ಸೊ ಆ ನಂಬರನ್ನು ಇಲ್ಲಿ ಹಾಕಿ ಗೆಟ್ OTP ಅಂತ ಹೇಳಿ. ಸೊ ಮತ್ತು ಡಿಕ್ಲರೇಷನ್, ನಾನು ಕೊಟ್ಟಿರುವಂಥ ಎಲ್ಲ ಮಾಹಿತಿಯು ಕೂಡ ಸರಿಯಾಗಿದೆ ಅಂತ ಹೇಳಿ ಇದರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದ ತಕ್ಷಣ ನಿಮ್ಮ OTP ಏನು ಜನ್ರೇಟ್ ಆಗಿರುತ್ತೆ, ಸೊ ಅದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಸೊ ಆ OTP generate ಆದ ನಂತರ ನಿಮ್ಮ mobile ತಕ್ಷಣವೇ ಬ್ಲಾಕ್ ಆಗುತ್ತೆ. ತದನಂತರದಲ್ಲಿ ನಿಮ್ಮ mobile ಎಲ್ಲಿ ಇದೆ ಅನ್ನೋದನ್ನು ಪತ್ತೆ ಹಚ್ಚಲು ಇದು ಸಹಕಾರಿಯಾಗಿದೆ. ಸೊ ಸರ್ಕಾರ ಈ ಒಂದು ಹೊಸ ವೆಬ್ಸೈಟನ್ನು ಈಗಾಗಲೇ ಜಾರಿ ಮಾಡಿದ್ದು, ಸಾಕಷ್ಟು ಕಾಸ್ಟ್ಲಿ mobile ಅಥವಾ ಯಾವುದೇ ನೀವು ನಿಮ್ಮ ಪರ್ಚೇಸ್ ಮಾಡಿರುವಂಥ mobile ಕಳೆದು ಹೋಯಿತು ಅಂತ ಹೇಳಿದರೆ ತಕ್ಷಣವೇ ನೀವು ಈ ವೆಬ್ಸೈಟ್ಗೆ ಹೋಗಿ ನಿಮ್ಮೆಲ್ಲ ಮಾಹಿತಿಯನ್ನು ಕೊಟ್ಟು ನಿಮ್ಮ mobile ಎಲ್ಲಿ ಇದೆ ಅನ್ನೋದನ್ನು ಬಹಳ ಸುಲಭವಾಗಿ ಪತ್ತೆ ಹಚ್ಬೋದು. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.